ನಿಜವಾಗ್ಲೂ ಎಷ್ಟೋ ದಿನಗಳ ಮೇಲೆ ಕಂಡಂಥ ಒಂದು ಒಳ್ಳೆಯ ಸಿನಿಮಾ ಶಾಖಾಹಾರಿ. ನಿಜವಾಗ್ಲೂ ಪಾಪ ಅವರು ತಂದು ಕೂರಿಸಿದಾಗ ಮುಂದ್ಗಡೆಗೆ ಜಾಗ ಇರಲಿಲ್ಲ, ಮುಂದ್ಗಡೆ ಕೂರಿಸಿ ಕೇಳಿದ್ರು ಅವರು, ಸರ್ ನಿಮಗೆ ಕಂಫರ್ಟ್ ಆಗಿತ್ತಾ ಅಂತ. ಆ್ಯಕ್ಚುಲಿ ಕೂತಿದ್ದ ಜಾಗ ಇಂಪಾರ್ಟೆಂಟ್ ಅಲ್ಲ, ಸಿನಿಮಾ ತುಂಬ ಕಂಫರ್ಟ್ ಆಗಿದೆ. ಶಾಖಾಹಾರಿ ತುಂಬ ಚೆನ್ನಾಗಿದೆ. ಪ್ರತಿಯೊಬ್ಬರ ಕೆಲಸ, ಹೊಸ ಹುಡುಗರ ಕೆಲಸ. ಒಂದು ಖುಷಿ ಏನು ಅಂದರೆ ನಮ್ಮೂರು ಹುಡುಗರು, ಸಾಗರ ಶಿವಮೊಗ್ಗದವರು, ಅವರು ಮಾಡಿದಂಥ ಕೆಲಸ ತುಂಬ ಚೆನ್ನಾಗಿದೆ. ಕೊನೆಗೂ ಸ್ವಂತ ಕತೆ ಅನ್ನೋದೇನಿದೆಯಲ್ಲ ಅದ್ರ ಮೂಲಕ ಹೊರ ಬಂದಾಗ ನಮ್ಮೊಳಗಿನ ಪಾತ್ರಗಳು, ನಮ್ಮೂರಿನ ಪಾತ್ರಗಳು, ನಮ್ಮೊಳಗೆ ನಮ್ಮ ಸುತ್ತಮುತ್ತ ಇರುವಂಥ ಪಾತ್ರಗಳು ಕಾಣಿಸೋದಿದೆಯಲ್ಲ, ಆಗ ಸಿನಿಮಾ ನಮ್ಮದಾಗುತ್ತೆ. ನಿಜವಾಗ್ಲೂ ಈ ಸಿನಿಮಾ ನೋಡಿದಾಗ ಇದು ನನ್ನ ಸಿನಿಮಾ, ನನ್ನ ಕತೆ, ನನ್ನ ಸುತ್ತಮುತ್ತಲೂ ನಡೆಯುವಂತಹ ಕತೆ ಅನ್ನುವ ಹಾಗೆ ಅನಿಸಿದ್ದಿದೆಯಲ್ಲ, ಅದು ಬಹಳ ಮುಖ್ಯ. ಒಂದು ಭಾಷೆ ಉಳಿಬೇಕು ಅಂದಾಗ ಆ ಭಾಷೆಯ ಒಳಗಿನ ನಿಜವಾದಂಥ ಎಕ್ಸ್ಪ್ರೆಷನ್ ಹೊರಗೆ ಬರೋದು ಇಂಥ ಸಿನಿಮಾಗಳಿಂದ. ಈಗ ಇಂಥ ಸಿನಿಮಾ ನಾನು ನಿಜವಾಗ್ಲೂ ನನ್ನ ಕನ್ನಡದ ಸಿನಿಮಾ ಅಂತ ಹೇಳೋದಕ್ಕೆ ಭಾಳ ಖುಷಿಯಾಗುತ್ತೆ. ಒಂದೊಂದು ಪಾತ್ರ ಇರ್ಬೋದು, ಒಂದೊಂದು ಕ್ಷಣ ಇರ್ಬೋದು, ಹಿಡಿದಿಟ್ಟದ್ದು ನಿಜವಾಗ್ಲೂ ಬಹಳ ಒಳ್ಳೆಯ ಸಿನಿಮಾ. ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ರೈಟ್ಸ್ ನೀವೇನಾ? ಎಸ್, DOP ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ನಿಜವಾಗ್ಲೂ ನಾವೆಲ್ಲರೂ ಇಂಥ ಸಿನಿಮಾ ನೋಡೋಣ. ನಿಜವಾಗ್ಲೂ ಇವತ್ತು ಕನ್ನಡದ ಸಿನಿಮಾ ನೋಡೋದಷ್ಟು ಬಹಳ ಖುಷಿ ಆಗಿದೆ. Thank you very much.
ಗೊತ್ತಾಗ್ತಿರಲಿಲ್ಲ. ಒಡ ಕ್ಲೈಮ್ಯಾಕ್ಸ್ ಹೇಳಲ್ಲ, ಕತೆ ಹೇಳಲ್ಲ, don't worry. ಇವಾಗ ತಾನೇ ನೀವೇ ಹೇಳಿದ್ರಿ, ಬಟ್ ತುಂಬಾ ಚೆನ್ನಾಗಿದೆ ಅಂತ. ಸರ್ ದಯವಿಟ್ಟು ಬನ್ನಿ ಸರ್. ಎಲ್ಲ ಏಜ್ವರೆಗೂ ಸಿಕ್ಕಾಪಟ್ಟೆ ದೊಡ್ಡ ಇನ್ಸ್ಪಿರೇಷನ್ ನೋಡ್ತಾರೆ. ನಿಜವಾಗಿ ಏನ್ ಸರ್ ಇದು? ನೀವು ವಿಲನ್ನ, ಹೀರೋನ, ಅಥವಾ ನೀವೇ ನಿರ್ದೇಶಕರ, ಅಥವಾ ನೀವೇ ಕಮಿಡಿಯನ್ನ?
ನಿರ್ದೇಶಕ ನಿಜವಾಗ್ಲೂ ನಮ್ಮ.
ಅಲ್ಲ, ಒಂದು ಅರ್ಥ ಆಗಲ್ಲ. ಯಾಕೆಂದ್ರೆ.